ರಾಧಾರವರು ತುಮಕೂರಿನಲ್ಲಿ ತಮ್ಮ ಕಾರ್ಯನಿರ್ವಹಣೆಯನ್ನು ಮಾಡ್ತಾ, ಕೃಷ್ಣಗಿರಿ, ಇವ್ರನ್ನ ಇವರ ಹೆಸರು ಕೃಷ್ಣಗಿರಿ ರಾಧಾ ಅಂತ ಹೇಳ್ತಾರೆ. ಇವರು ನಿರ್ವಹಣೆ ಮಾಡ್ತಾ ಮಕ್ಕಳುಗಳ ಸಹಾನುಭೂತಿ ಮತ್ತು ಕಾಳಜಿಯನ್ನು ಹೊತ್ತಿರ್ತಕ್ಕಂಥ ಇವರಿಗೆ ಈ ಸಭೆ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಅಭಿನಂದನೆಗಳು. ಹಾಗೆ ಇವರಿಗೆ ಅಂಧ ಮಕ್ಕಳ ಮುಖ್ಯಸ್ಥರು ಕೂಡ ಅಭಿನಂದನೆಗಳು. ರಾಧಾ ಅವ್ರಿಗೆ ಅಭಿನಂದನೆ. ರಾಧಾ ಅವ್ರಿಗೆ ಅಭಿನಂದನೆಗಳು. ಈ ಸಭೆ ಮುಖಾಂತರ, ಈ ಸಂಘಟನೆ ಮುಖಾಂತರ ಅವ್ರಿಗೆ ಎಲ್ಲರೂ ಕೂಡ ಚಪ್ಪಾಳೆ ಮೂಲಕ, ಚಪ್ಪಾಳೆ ತಟ್ಟೋದ್ರ ಮೂಲಕ ಅವ್ರಿಗೆ ಅಭಿನಂದನೆ ಕೇಳ್ಕೊತೀನಿ. ಮತ್ತೊಮ್ಮೆ ಈ ಮನರಂಜನೆಯತ್ತ ಮುನ್ನುಗ್ಗಿದ ಕಾರ್ಯಕ್ರಮ.